ಕಬ್ಬಿಣದ ಅದಿರು ಹೆಮೆಟೈಟ್. ಹೆಮೆಟೈಟ್ ಹೇಳಿದ ಕೂಡಲೇ ನಿಮಗೆ ನೆನಪಾಗಬೇಕು, ಅದು ಕಬ್ಬಿಣದ ಆಕ್ಸೈಡ್ ಒಂದಲ್ವಾ? ಹಾಗಾದರೆ ಕಬ್ಬಿಣದ ಜೊತೆಗೆ ಅಲ್ಲಿ ಆಕ್ಸಿಜನ್ ಸೇರಿಕೊಂಡಿರುವಂಥದ್ದು, ಜೊತೆಗೆ ಕಶ್ಮಲ ವಸ್ತುಗಳೆಲ್ಲ ಇರ್ತದೆ. ಇದನ್ನು ಪ್ರತ್ಯೇಕ ಮಾಡುವಂತಹ ವಿಧಾನದ ಬಗ್ಗೆ ನಿಮಗೆ ಅನೇಕ ಸಾರಿ ಬೇರೆ ಬೇರೆ ಅದರ ಬೇರೆ ಬೇರೆ ಹಂತಗಳಲ್ಲಿ ಪ್ರಶ್ನೆಯನ್ನು ಕೇಳ್ಬೋದು. ಒಂದನೇದಾಗಿ ಅದನ್ನು ಸಾರವರ್ಧಿಸುವ ಕ್ರಿಯೆ ಅಂತ ಕೇಳ್ಬೋದು. ಸಾರವರ್ಧಿಸುವ ಕ್ರಿಯೆಯಲ್ಲಿ ಏನು ಮಾಡ್ತಾರೆ? ಅದಿರನ್ನು ಚೆನ್ನಾಗಿ ಪುಡಿ ಮಾಡ್ತಾರೆ, ಹರಿಯುವ ನೀರಿನ ಪ್ರವಾಹಕ್ಕೆ ಗುರಿಪಡಿಸ್ತಾರೆ, ಭಾರವಾದ ಅದಿರು ತಳದಲ್ಲಿ ನಿಲ್ತದೆ, ಕಶ್ಮಲ ವಸ್ತುಗಳು, ಹಗುರದ ವಸ್ತುಗಳು, ಮಣ್ಣು ಎಲ್ಲ ಹೊರಗಡೆಗೆ ಹೋಗ್ತದೆ. ಈ ಅದಿರು ಉಳಿದದ್ದನ್ನು, ಅಂದರೆ ಅಡಿಯಲ್ಲಿ ಭಾರದ್ದು ನಿಂತಿತಲ್ಲ, ಇದನ್ನು ಫರ್ನೇಸಲ್ಲಿ ತಗೊಳ್ಳುವಾಗ ಅದರ ಒಟ್ಟಿಗೆ ಮರಳು ಮತ್ತು ಸುಣ್ಣದ ಕಲ್ಲನ್ನು ಹಾಕಿ ಕಾಯಿಸ್ತಾರೆ. ಹಾಗೆ ಕಾಯಿಸಿ ಅದರ ಉದ್ದೇಶ ಏನು? ಅಲ್ಲಿ ಹೆಮೆಟೈಟಿನಲ್ಲಿರುವಂತಹ ಆಕ್ಸಿಜನನ್ನು ಪ್ರತ್ಯೇಕ ಮಾಡಬೇಕಾದದ್ದು. ಹೆಮೆಟೈಟಿನಲ್ಲಿರುವಂತಹ ಆಕ್ಸಿಜನನ್ನು ಪ್ರತ್ಯೇಕ ಮಾಡೋದು ಅಂದರೆ ಏನಾಯಿತು? ಅಲ್ಲಿ ಅದಿರಿನಿಂದ ಆಕ್ಸಿಜನನ್ನು ತೆಗೆಯುವುದು ಹೇಳಿದರೆ ಅದು ರಿಡಕ್ಷನ್ ಕ್ರಿಯೆ ಆಯಿತು. ಇನ್ನೊಂದು ವಸ್ತು ಅದನ್ನು ಪಡ್ಕೊಂಡಿರ್ತದೆ, ಓಕೆ, ಅದು ಆಕ್ಸಿಡೈಸ್ ಆಗಿರ್ತದೆ. ಆದರೆ ಇಲ್ಲಿ ಆಮ್ಲಜನಕ, ಒಂದು ವಸ್ತುವಿನಿಂದ ಆಮ್ಲಜನಕವನ್ನು ತೆಗೆದಿದೆ ಹೇಳಿದರೆ ಅಲ್ಲಿ ಆಗೋದು ರಿಡಕ್ಷನ್. ಆಮ್ಲಜನಕವನ್ನು ಪಡ್ಕೊಂಡದ್ದಿದೆಯಲ್ಲ, ಕಾರ್ಬನ್ ಅಥವಾ ಕೋಕ್ ತಗೊಂಡಿರ್ತದೆ ಅಂತ ಹೇಳ್ತೇವಲ್ಲ, ಅಲ್ಲಿ ಆದದ್ದು ರಿಡಕ್ಷನ್ ಅಲ್ಲ, ಆಕ್ಸಿಡೇಷನ್. ಇದರ ಬಗ್ಗೆ ನಾನು ಆಕ್ಸಿಡೇಷನ್ ಮತ್ತು ರಿಡಕ್ಷನಿನ ವ್ಯತ್ಯಾಸವನ್ನೇ ತುಂಬ ಡೀಟೇಲ್ ಆಗಿ ಒಂದು ಪಾಠ ಹಾಕಿದ್ದೇನೆ ಕೆಮಿಸ್ಟ್ರಿಯಲ್ಲಿ. ಅದನ್ನು ಖಂಡಿತವಾಗಿ ನೋಡಿಕೊಳ್ಳಿ, ಯಾಕಂದರೆ ಇದು ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಕೇಳುವಂತಹ ಪ್ರಶ್ನೆಗಳು. ಇದು ಅದಿರಿನ ಬಗ್ಗೆಯೂ ಆಗಿರ್ಬೋದು, ಬೇರೆ ಸಂದರ್ಭಗಳಲ್ಲಿ ಒಂದು ಸಮೀಕರಣ ಕೊಟ್ಟು ಕೂಡ ಕೇಳ್ಬೋದು. ಕಾರ್ಬನ್ನು ಪ್ಲಸ್ ಆಕ್ಸಿಜನ್ ಕೊಟ್ಟು ಕಾರ್ಬನ್ ಡೈಆಕ್ಸೈಡ್, ಇಲ್ಲಿ ಏನಾದದ್ದು ಅಂತ ಕೇಳ್ಬೋದು. ಇಲ್ಲಿ ಕಾರ್ಬನ್ನು ಆಮ್ಲಜನಕವನ್ನು ತೆಕ್ಕೊಂಡಿದೆ, ಅಲ್ಲಿ ಆಕ್ಸಿಡೇಷನ್ ಆಗಿದೆ ಅಲ್ಲಿ, ಓಕೆ. ಇಂತಹ ಸಂದರ್ಭಗಳಲ್ಲಿ ನೀವು ಬಹಳ ಸರಳವಾದಂತಹ ಪ್ರಶ್ನೆಗಳನ್ನು ನೀವು ಕನ್ಫ್ಯೂಸ್ ಮಾಡಿಕೊಂಡು ಮಾಡಬೇಡಿ, ಸ್ವಲ್ಪ ಆ ಪಾಠವನ್ನು ಓದ್ಕೊಳ್ಳಿ. ಆಕ್ಸಿಡೇಷನ್ ಮತ್ತು ರಿಡಕ್ಷನ್ನ ಬಗ್ಗೆ ನಾನು ತುಂಬ ಡೀಟೇಲ್ ಆಗಿ ವಿತ್ ಎಕ್ಸಾಂಪಲ್ಸ್ ಕೊಟ್ಟಿದ್ದೇನೆ, ಓದ್ಕೊಳ್ಳಿ.